ಇವತ್ತು ಏನು ನಮ್ಮ ಐನೂರ ಮೂವತ್ತೆಂಟನೇ ಕನಕ ಜಯಂತಿಯನ್ನ ನಮ್ಮ ಕರ್ನಾಟಕ ದಲಿತ ಸಂಘ ಸಮಿತಿಯವರು, ಅದು ಬಿ ಕೃಷ್ಣಪ್ಪ ಸ್ಥಾಪಿತ ಒಂದು ತಾಲೂಕ್ ಶಾಖೆಯಿಂದ ಇವತ್ತು I B circle ಆಚರಣೆ ಮಾಡ್ತಾ ಇದ್ದೀರಾ. ಅವ್ರು ಮೊದಲನೇದಾಗಿ ನಾವು ಕನಕ ಜಯಂತಿ ಪರವಾಗಿ ಮತ್ತು ನಮ್ಮ ಸಮಾಜದ ಕುರುಬ ಸಮಾಜದ ಪರವಾಗಿ ಅವ್ರು ಧನ್ಯವಾದ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಇವತ್ತು ಎಲ್ಲ ನಮ್ಮ ತಾಲೂಕು ದಲಿತ ಸಂಘರ್ಷ ಪದಾಧಿಕಾರಿ ಬಂಧುಗಳ, ಅಧ್ಯಕ್ಷಗಳು ಮತ್ತು ಮಹಿಳೆಯರೇ ಮತ್ತು ನಮ್ಮ ಸಮಾಜದ ಮುಖಂಡರುಗಳಾಗಿರ್ತಕ್ಕಂಥ ನವೀನ್ ಅವರು, ರಂಗನಾಥ್ ಅವರು, ನಮ್ಮ ಸೀನಪ್ಪನವರು, ಎಸ್ ಎಲ್ ರಂಗನಾಥ್ ಅವರು ಮತ್ತು ಅಶೋಕ್ ಅವರು, ಹರೀಶ್ ಅವರು, ನಮ್ಮ ಕನಕ ಬ್ಯಾಂಕ್ ಡೈರೆಕ್ಟರ್ ಆಗಿದ್ದ ಕಡಮೆ ರವಿ ಅವರು ಮತ್ತು ಇನ್ನೂ ಅನೇಕ ಎಲ್ಲ ನಮ್ಮ ಸ್ನೇಹಿತರುಗಳಿದ್ದೀರಾ. ಮತ್ತು ಅವ್ರಿಗೆಲ್ಲರೂ ನಮ್ಮ ಬಾ ನಮ್ಮ ವಾಲ್ಮೀಕಿ ಸಮಾಜದ ಮುಖಂಡರಾಗಿರ್ತಕ್ಕಂಥ ನಮ್ಮ ಮಣಿ, ನಮ್ಮ ಹಳೆ ಶಿಷ್ಯ ಅವನು, ಅವ್ನು ನಾನು ಬಿಟ್ಟು ಹೋಗ್ಬಿಟ್ಟ ನಾಳೆ ಅವನು, ಮಣಿ ಅವರು, ಅವ್ರಿಗೆ ಮತ್ ಮಣಿ ಅವರೇ, ಮತ್ತೆಲ್ಲ ಸತೀಶು ಮತ್ತು ಚಿಕ್ಕ ಅವರು, ನಮ್ಮ ಅಶೋಕ್ ಮತ್ತು ನಮ್ಮ ಬಪ್ಪಿ, ಆ, ನಮ್ಮ ನವೀನ್ರು ಎಲ್ರಿಗೂನು ಹಾ ಅವ್ರಿಗೆಲ್ಲರೂ ಒಂದ್ಸುತ್ತ ಇವತ್ತು ಏನು ಕನಕದಾಸರ ಬಗ್ಗೆ ನೀವು ಅಷ್ಟೊಂದು ಕಾಳಜಿ ವಹಿಸಿದ್ರೆ ಮೊದಲು ನಿಮ್ಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಕನಕದಾಸರ ಬಗ್ಗೆ ನಾವೆಲ್ಲರೂ ಬೇಕಾದ್ರೆ ಈಗಾಗಲೇ ಅನೇಕರು ಕನಕದಾಸರು ಹುಟ್ಟಿರ್ತಕ್ಕಂಥದ್ದು, ಅವ್ರು ಯಾವ ರೀತಿ ಬಂದ್ರು, ಸಮಾಜದಲ್ಲಿ ಯಾವ ರೀತಿ ವಂದನೆಗಳ ಮತ್ತೆ ನಮ್ಮ ಸಮಾಜಕ್ಕೆ ಯಾವುದೇ ಒಂದು ಜಾತಿ ವ್ಯವಸ್ಥೆ ಇಲ್ದ್ರೆ ನಾವೆಲ್ಲರೂ ಬಾಳ್ ಮಾಡ್ಬೇಕಂತ ಹೇಳಿ ಸಾರ್ ಕಟ್ಟಂತ ಯಾರಾದ್ರೂ ದಾಸರಲ್ಲಿ ಒಬ್ಬ ಸ್ಟೇಟ್ ದಾಸರು ಇದಾರೆ ಅಂದ್ರೆ ಅದು ಕನಕದಾಸರು. ಯಾಕೆಂದ್ರೆ ನಾವ್ ಯಾವಾಗಲೂ ಹೇಳ್ತೀವಿ, ನಾವ್ ಆ ಸಮಾಜ ಈ ಸಮಾಜ ಅಂತ ನಾವ್ ಯಾವಾಗಲೂ ಹೊಡೆದಾಡ್ತೀವಿ. ಅದನ್ನ ನೀವ್ ಯಾರನ್ನು ಕುಲ ಕುಲ ಬೆನ್ನ ಹೊಡೆದಾಡಬೇಡಿ, ಕುಲವೆಲ್ಲ ಒಂದೇ ಒಂದು, ನಾವೆಲ್ಲರೂ ಒಂದೇ ಅಂತ ಹೇಳಿ ನಮ್ಗೆ ಈ ಸಮಾಜಕ್ಕೆ ಸಾರಿಸ್ಕೊಟ್ಟಂತ ಕನಕದಾಸರಿಗೆ ನಾವೆಲ್ಲರೂ ಒಂದು ಸುತ್ತ ಮತ್ತು ಕನಕದಾಸ ತತ್ವಗಳನ್ನ ಅಳವಡಿಸ್ಕೊಳ್ಬೇಕಾಗತ್ತೆ. ನಾವ್ ಯಾವಾಗಲೂ ಕನಕದಾಸರ ಈಗ ನಾವೇನು ಈಗ ನಮ್ಮ ಸಮಾಜದಲ್ಲಿ ಈ ಜಾತಿ ವ್ಯವಸ್ಥೆಯನ್ನ ಹೋಗಲಾಡಿಸ್ಬೇಕಂತ ಹೇಳಿ ಕನಕದಾಸ ಹೇಳಿದ್ರು. ಈಗ ನಾವೇನ್ ಮಾಡ್ತೀವಿ, ಅದು ಆ ಜಾತಿ ಈ ಜಾತಿ ಅಂತ ಹೇಳ್ಬಿಟ್ಟು ನಾವೆಲ್ರನ್ನು ನಾವು ಒಂದು ಎಲ್ಲ ಒಂದು ಮೂಲೆ ಗುಂಪು ಆಗ್ತಾ ಇದೀವಿ. ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕಂತ ಹೇಳಿ ಈ ಅಂಬೇಡ್ಕರ್ ಅವರು ಒಂದು ಸಂವಿಧಾನ ರಚನೆ ಮಾಡಿದ್ರು. ಯಾಕೆ ರಚನೆ ಮಾಡಿದ್ರು ಅವರು ಅಂಬೇಡ್ಕರ್ ಅವರು? ನಾವೆಲ್ಲರೂ ಒಗ್ಗಟ್ಟಾಗಿ ಆ ಭಾರತ ದೇಶದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಸಂವಿಧಾನವನ್ನ ಸಂವಿಧಾನ ಪ್ರಕಾರ ನಾವೆಲ್ಲ ನಡಿಬೇಕು ಅಂತ ಹೇಳಿ ನಮಗೆ ಈ ದೇಶಕ್ಕೆ ಇಲ್ಲಿ ನಾವು ನಿಂತ್ಕೊಂಡು ಮಾತಾಡಕ್ ಯಾರಾದ್ರೂ ಪೂರ್ಣ ಕಾರಣಕರ್ತರು ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಸಂವಿಧಾನ ರಚನೆ ಮಾಡ್ತಾ ಇದ್ರೆ ನಾವ್ ಯಾರೇ ಸರ್ಕಲ್ ನಿಂತ್ಕೊಂತಿರ್ಲಿಲ್ಲ ಇಲ್ಲಿ. ಯಾರ ಮಹಿಳೆ ಅವ್ರು, ಯಾರ ಅವ್ರ ದಲಿತ ಸಂಘದವ್ರು, ಅವ್ರು ಯಾರ ಕುರುಬ ಸಮಾಜದವರು ಅಂತ ಹೇಳ್ಬಿಟ್ಟು ನಮ್ಮನ್ನೆಲ್ಲ ಹೀಯಾಳ್ಸೋರು. ಇವತ್ತು ಅಂತಹ ಮಹಾನೀಯರನ್ನ ನಾವ್ ನೆನ್ಸ್ಕೊಂತೀವಲ್ಲ, ಅದು ನಮ್ ಪುಣ್ಯ. ಇವತ್ತ ಮ- ಈ ಅಂಬೇಡ್ಕರ್ ಆಗ್ಲಿ, ಕನಕದಾಸ ಆಗ್ಲಿ, ಬಸವಣ್ಣನವರಾಗ್ಲಿ, ವಾಲ್ಮೀಕಿ ಅವರಾಗ್ಲಿ, ಆಮೇಲೆ ಬಸವ ಇನ್ನೂ ಅನೇಕ ಶ್ರೀಕೃಷ್ಣ ಪರಮಾತ್ಮ ಅವರಾಗಿರ್ಲಿ, ಇವರೆಲ್ರೂ ನಮ್ಗೊಂದು ಸಮಾಜಕ್ಕೆ ಪ್ರೇರಣೆ ಅವರು. ಅವ್ರು ಯಾರೇ ಒಂದು ಜಾತಿ ವ್ಯವಸ್ಥೆಯನ್ನ ಇಟ್ಕೊಂಡು ಬದುಕ್ ಮಾಡಿರ್, ಬಾಳ್ ಮಾಡಿರ್ಲಿ, ಈ ದೇಶದಲ್ಲಿ ಮಾಡ್ ಮಾಡಿಲ್ಲ ಅವರು. ಅವರೆಲ್ಲರನ್ನು ಒಗ್ಗಟ್ಟಾಗಿ ತಗೊಂಡೋದ್ರು. ಈಗ ಅಂಬೇಡ್ಕರ್ ಅವರು ಒಬ್ಬ ದಲಿತ ಮುಖಂಡರಾಗಿದ್ರು, ಅವ್ರು ಯಾಕೆ ಸಂವಿಧಾನವನ್ನ ಎಲ್ಲರಿಗೂ ಸಾರ್ ಕೊಟ್ರು?
ಸಮಾನತೆಯನ್ನು ಕಾಪಾಡ್ಕೊಂಡ್ ಬಂದ್ರು ಅಂಬೇಡ್ಕರ್ ಅವರು. ಕನಕದಾಸ ಅದೇ ರೀತಿ ಅಂಬೇಡ್ಕರ್ ಯಾವ ರೀತಿ ನಮಗೆ ಈ ಸಮಾಜದಲ್ಲಿ ಬಳಕ ಅವಕಾಶ ಕೊಟ್ಟಿದ್ದಾರೆ, ಕನಕದಾಸ ಅದೇ ರೀತಿ ನಮಗೊಂದು ಪ್ರೇರಣೆ ಆದ್ರು. ಅಂತಹ ಮಾನವ ಮಹಾನವೀಯರಲ್ಲಿ ನಾವೆಲ್ಲರೂ ಹುಟ್ಟಿ ಇವತ್ತು ಅವರಿಗೆ ಕೀರ್ತಿ ಸ್ಮರಣೆಗೆ ನಾವೆಲ್ಲರೂ ಶ್ರಮಿಸೋಣ. ಅವ್ರು ಹಾಕಿಕೊಟ್ಟಂತ ದಾರಿಯಲ್ಲಿ ನಾವೆಲ್ಲರೂ ನಡೆಯಲ್ಲ ಅಂತ ಹೇಳಿ ಇವತ್ತು ನಮ್ಗೆಲ್ಲ ಕರ್ಸಿಂದಲ್ಲಿ ಮಾತಾಡೋ ಅವಕಾಶ.
ಏನಿವತ್ತು ಐನೂರ ಮೂವತ್ತೆಂಟನೇ ಆ, ಕನಕ ಜಯಂತಿಯ ಶುಭಾಶಯಗಳನ್ನ ಇಲ್ಲಿ ಸೇರಿರುವಂತ ಎಲ್ಲ ನಮ್ಮ ಆತ್ಮೀಯರಿಗೆ ಮತ್ತೆ ನಮ್ಮ ಸ್ನೇಹಿತರಿಗೆ ಮತ್ತೆ ಇಲ್ಲಿ ಬಂದಿರುವಂತ ನಮ್ಮ ಆ, ರಂಗನಾಥಣ್ಣ, ಮಂಜಣ್ಣ ಮತ್ತೆ ರಂಗನಾಥಣ್ಣ, ಆ, ಏನ್ ಶ್ರೀನಿವಾಸ್ ಇವ್ರಿಗೆಲ್ಲ ನಾನು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ ಬಂಧುಗಳೇ. ಈ ಒಂದು ಕಾರ್ಯಕ್ರಮವನ್ನ ಇವತ್ತೊಂದು ಅರ್ಥಗರ್ಭಿತವಾಗಿ ಆಚರಣೆ ಮಾಡಿರುವಂತ ಎಲ್ಲ ನಗರ ಕಮಿಟಿ ಮತ್ತೆ ತಾಲೂಕ್ ಕಮಿಟಿ ಮತ್ತೆ ಮಹಿಳಾ ಕಮಿಟಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ ಬಂಧುಗಳೇ. ಯಾಕಂದ್ರೆ ಇಂಥ ಒಂದು ವಿಚಾರಗಳನ್ನ ನಾವು ಹೆಚ್ಚು ಹೆಚ್ಚು ತಿಳ್ಕೊಬೇಕು ನಾವು. ಯಾಕಪ್ಪ ಅಂದ್ರೆ ನಾವು ನಮ್ಗೆ ನಿಜ ಹೇಳಲ್ಲ, ಅಲ್ಲಿ ಜಾಸ್ತಿ ಸುಳ್ಳು ಹೇಳ್ತಾರೆ ನಮ್ಗೆ. ನಾವು ಅಲ್ಲಿ ಹೋಗ್ರೆ ಕೈ ಒಳ್ಳೇದಾಗುತ್ತೆ, ಇಲ್ಲಿ ಹೋಗ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಆದ್ರೆ ಇಂಥ ಏನ್ ಮಹನೀಯರ ಏನ್ ಜಯಂತಿಗಳ ಮತ್ತೆ ಅವರ ವಿಚಾರಗಳನ್ನ ತಿಳ್ಕೊಂಡ್ರ ಮೂಲಕ ನಮ್ಗೆ ಒಳ್ಳೇದಾಗುತ್ತೆ ಇಡೀ ದೇಶದಲ್ಲಿ. ಯಾಕಪ್ಪ ಅಂದ್ರೆ ಇಡೀ ದೇಶದಲ್ಲಿ ಈ ಈ ದೇಶಕ್ಕೆ ನಾವು ಸುಮಾರು ನಾವು ಚಿಕ್ಕ ಹುಡುಗರ ಕೇಳಿದ್ವಿ ಪಾಠನ, ಆರ್ಯರ ಆಗಮನ ಅಂತ ಹೇಳಿ. ಈ ದೇಶಕ್ಕೆ ಆರ್ಯನ ಆಗಮನ ಆದ ನಂತರ ಈ ದೇಶದಲ್ಲಿ ಜಾತಿ ವ್ಯವಸ್ಥೆ ಉಟ್ಕಂತು. ಅದಕ್ಕಿಂತ ಮುಂಚೆ ಇಲ್ಲಿ ಜಾತಿ ವ್ಯವಸ್ಥೆ ಇರ್ಲಿಲ್ಲ, ಇಲ್ಲಿ ವರ್ಗ ವ್ಯವಸ್ಥೆ ಇತ್ತು. ಅಂದ್ರೆ ಎಲ್ಲ ಒಂದು ಕುಟುಂಬದ ತರ ಇದ್ವಿ. ಈ ದೇಶಕ್ಕೆ ಆರ್ಯರು ಬಂದ ನಂತರ ಈ ಜಾತಿಗಳನ್ನ ಸೃಷ್ಟಿ ಮಾಡಿದ್ರು. ಏನಕ್ಕೆ ಜಾತಿಗಳನ್ನ ಸೃಷ್ಟಿ ಮಾಡಿದ್ರು ಅಂದ್ರೆ ಅವ್ರು ಈ ದೇ- ದೇಶನ ಕಬ್ಜಾ ಮಾಡ್ಬೇಕಾಯ್ತು, ಈ ದೇಶದಲ್ಲಿ ಆಡಳಿತ ಇಡಿ ಇಡಬೇಕಾಯ್ತು. ಅದಕ್ಕೋಸ್ಕರ ನಮ್ಮ ಸಣ್ಣ ಪುಟ್ಟ ಜಾತಿಗಳನ್ನ, ತಳ ಸಮುದಾಯಗಳನ್ನ ಇವತ್ತು ಒಡೆದು ಆಳುವಂತ ಒಂದು ಒಂದು ಈ ಶಾಸನವನ್ನ ಈ ರ- ದೇಶದಲ್ಲಿ ಜಾರಿ ಮಾಡಿದ್ರು. ಮೊಟ್ಟ ಮೊದಲಿಗೆ ಈ ದೇಶಕ್ಕೆ ಗೌತಮ ಬುದ್ಧರು ಈ ಜಾತಿ ವ್ಯವಸ್ಥೆ ಬುಡ ಸಮೇತ ಕಿತ್ತಾಕ್ಬೇಕಂತ ಹೇಳಿ ಮೊದಲು ಆರ್ಯರ ವಿರುದ್ಧ ಒಂದು ದೊಡ್ಡ ಒಂದು ಧರ್ಮ ಕ್ರಾಂತಿಯನ್ನ ಮಾಡ್ತಾರೆ. ಅವ್ರಾದ್ಮೇಲೆ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಏನು ಜಾತಿ ವ್ಯವಸ್ಥೆನ ಬುಡ ಸಮೇತ ಕಿತ್ತಾಕ್ಬೇಕು ಅಂತ ಹೇಳಿ ಅವರು ಒಂದು ದೊಡ್ಡ ಹೋರಾಟಗಳನ್ನ ಮಾಡ್ತಾರೆ. ನಂತರ ಕನಕದಾಸರು ಹದಿನಾರನೇ ಶತಮಾನದಲ್ಲಿ ಕನಕದಾಸರು ಈ ಜಾತಿ ವ್ಯವಸ್ಥೆನ ಪ್ರಶ್ನೆ ಮಾಡ್ತಾರೆ. ಜಾತಿ ವ್ಯವಸ್ಥೆನ ಪ್ರಶ್ನೆ ಮಾಡ್ತಾರೆ. ಜಾತಿ ನಮ್ದಲ್ಲ, ಆ ಜಾತಿನ ಇಟ್ಕೊಂಡು ನಾವ್ ಯಾಕೆ ಜಗಳ ಮಾಡ್ಕೋಬೇಕು, ಯಾಕೆ ಕಿತ್ತಾಡ್ಬೇಕು? ಆಮೇಲೆ ಈ ಜಾತಿ ವ್ಯವಸ್ಥೆ ಹುಟ್ಟಾಕಿದ್ದು ಯಾರು? ಇದು ಮಾನವ ನಿರ್ಮಿತ, ಇದು ಒಂದು ಕು- ಕುಲಗಳನ್ನ ಮಾನವ ನಿರ್ಮಿಸಿರೋದು ಇದು. ಅದಕ್ಕೆ ಇದನ್ನ ಇಟ್ಕೊಳ್ಳೋದು ಬೇಡ ಅಂತ ಹೇಳಿ ಕನಕದಾಸರು ದೊಡ್ಡ ಹೋರಾಟವನ್ನ ಮಾಡ್ತಾರೆ. ಅವರು ಹರಿಯನ್ನ ನೆನೆಯುತ್ತಾನೆ ಹರಿನ ಪ್ರಶ್ನೆ ಮಾಡ್ತಾರೆ. ಆರು ನಂಬಿದರು, ಆರು ನಂಬಿದರು, ಆರು ಬದುಕಿದರು ಹರಿನಿನ ನಂಬಿ ಅಂತ ಹೇಳಿ. ಅಂದ್ರೆ ಯಾರು ಬರ್ಕಿದ್ರು ಹರಿನಿನ ನಂಬ್ಕೊಂಡು ಅಂತ ಹೇಳಿ ಹರಿಯನ್ನೇ ಪ್ರಶ್ನೆ ಮಾಡ್ತಾರೆ. ದಾಸಕೂಟದಲ್ಲೇ ವಿಶೇಷವಾದ ವ್ಯಕ್ತಿ ಅಂದ್ರೆ ಅದು ಕನಕದಾಸರು. ಆಮೇಲೆ ಕುಲದ ವಿಚಾರವಾಗಿ ಆತ್ಮ ಯಾವ ಕುಲ, ಜೀವ ಯಾವ ಕುಲ, ಪಂಚೇಂದ್ರಿಯಗಳ ಯಾವ ಕುಲ ಪೆಳಿರಯ್ಯ ಅಂತ ಹೇಳಿ ಅವರು ಕೀರ್ತನೆಗಳ ಮುಖಾಂತರ ಜನಗಳಿಗೆ ಜಾಗೃತಿಯನ್ನು ಮೂಡಿಸ್ತಾರೆ ಕನಕದಾಸರು. ಹಾಗೇನೆ ಅವರು ಈ ಏನಿವತ್ತು ಹದಿನಾರನೇ ಶತಮಾನದಲ್ಲಿ ಜಾತಿ ವ್ಯವಸ್ಥೆ ಒಂದು ಬಹಳ ಪಿಡುಗಾಗಿತ್ತು. ಅವತ್ತು ನಾವು ದಲಿತರಂತೂ ಹೊರಗಡೆ ಬರಂಗೇ ಇಲ್ಲ, ಹನ್ನೆರಡು ಗಂಟೆ ಮೇಲೆ ಬರ್ಬೇಕಾಯ್ತು ದಲಿತರು. ಅದು ಹಂಗೆ ಬರಂಗಿಲ್ಲ, ಒಂದು ಕುಡಿಕೆನು ಆಮೇಲೆ ಹಿಂದೆಗಡೆ ಒಂದು ಪರ್ಕೆ ಕಟ್ಕೊಂಡು ನಾವು ಹೊರಗಡೆ ಬರ್ಬೇಕಾಯ್ತು. ಯಾಕಪ್ಪ ಅಂದ್ರೆ ದಲಿತರು ನೆರಳು ಬೇರೆಯವ್ರ ಮೇಲೆ ಬಿದ್ರೆ ಅದು ಮೈಲಿಗೆ ಆಗುತ್ತೆ ಅನ್ನೊಂದು ದೊಡ್ಡ ಒಂದು ಕರಾಳ ಶಾಸನ ಇತ್ತು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ. ಅದನ್ನ ಪ್ರಬಲವಾಗಿ ಇರೋ ಸರು ಅದು ಕನಕದಾಸರು. ಅಂದ ಕನಕದಾಸರು ನಮ್ಗೆ ಆದರ್ಶ ಆಗ್ಬೇಕು. ಆಮೇಲೆ ಕನಕದಾಸರು ನೋಡಿ, ಮಾಮೂಲಿ ಜನರು ಜನಸಾಮಾನ್ಯರು ಮಾತಾಡೋ ರೀತಿಯಲ್ಲಿ ಕೀರ್ತನೆಗಳನ್ನು ರಚನೆ ಮಾಡಿ ಜನಗಳಿಗೆ, ಸಾಮಾನ್ಯ ಜನಗಳಿಗೂ ಅರ್ಥ ಆಗ್ಬೇಕು. ಮೇಲು ಕೀಳು ಇದೆಲ್ಲ ನಮ್ದಲ್ಲ, ಇದು ಯಾರೋ ಸೃಷ್ಟಿ ಮಾಡಿದ್ರೆ ನಾವ್ ಯಾಕೆ ಇಟ್ಕೋಬೇಕು ಅಂತ ತಮ್ಮ ಕೀರ್ತನೆಗಳ ಮೂಲಕ ತಮ್ಮ ಕೀರ್ತನೆಗಳ ಮೂಲಕ ಇಡೀ ಏನು ಮನುಕುಲಕ್ಕೆ ಒಳಿತನ್ನು ಬಯಸಿದಂತ ಒಬ್ಬ ಒಬ್ರು ಕನಕದಾಸರು, ಅವ್ರನ್ನ ನಾವು ನೆನಿಬೇಕು. ಅದೇ ಇವತ್ತೇನ್ ಕನಕದಾಸರು ಹೇಳಿದಾರೋ ಅದನ್ನೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಅಳವಡಿಸಿದ್ದಾರೆ. ಈಗ ಹಿಂದೆ ಬಸವಣ್ಣನ ಹೇಳಿದ್ರು ಹೇಳಿದ್ರು ಅನ್ಯರನ್ನು ಕಂಡು ಅಸಹ್ಯ ಪಡಬೇಡ. ಹಾಗೆ ಬಸವಣ್ಣರು ಜಾತಿ ವ್ಯವಸ್ಥೆಯನ್ನು ಪ್ರಶ್ನೆ ಮಾಡ್ತಾರೆ. ಆಮೇಲೆ ಕನ ಕನಕದಾಸರು ಹೇಳ್ತಾರೆ, ಹಲವು ದಾಸರ ಮನೆಯ ಒಲೆ ದಾಸ ನಾನಯ್ಯ, ಕುಲವಿಲ್ಲದ ದಾಸ ಕುರುಬ ದಾಸನಯ್ಯ ಅಂತ ಹೇಳಿ ಕನಕದಾಸರು. ಅದೇ ಬಸವಣ್ಣನವರು ಹೇಳ್ತಾರೆ, ಜಾತಿ ಸಂಕರ ಆದ ಮೇಲೆ ಕುಲವನ ರಸವೇ ಅಂತ ಹೇಳಿ. ಅಂದ್ರೆ ಬಸವಣ್ಣನ ವಿಚಾರ ಮತ್ತೆ ಕನಕದಾಸರ ವಿಚಾರ ಎರಡಕ್ಕೂ ಸಾಮ್ಯತೆ ಇದೆ. ಇವರು ಈ ದೇಶದ ಎಲ್ಲ ಶೋಷಿತ ಸಮುದಾಯಗಳ ಶೋಷಿತ ಸಮುದಾಯಗಳ ನಾಯಕರು. ಇವ್ರಿಗೆಲ್ಲ ತಂದೆ ತಾಯಿ ಇದ್ದಾರೆ. ಯಾರು ಆರ್ಯನ್ಸ್ ನಮ್ಗೆಲ್ಲ ದೇವ್ರ ತಂದಿಗೆ ಅವ್ರು ಯಾರಿಗೂ ತಂದೆ ತಾಯಿಗಳಿಲ್ಲ. ಈಗ ಏನು ಯಾವ ದೇವ್ರುಗಳು ನಾವು ಯಾವ ಕವಿ ನಾವು ಯಾವ ತಂದೆ ತಾಯಿಗಳು ಹೇಳಕ್ಕಾಗಲ್ಲ. ನಾವು ನಾವು ಕನಕದಾಸರ ತಂದೆ ತಾಯಿ ಹೆಸರು ಹೇಳ್ಬೋದು, ಬೀರಪ್ಪ ಬಚ್ಚಮ್ಮ ಅಂತ ಹೇಳಿ. ಅಂಬೇಡ್ಕರ್ ತಂದೆ ತಾಯಿ ಹೆಸರು ಹೇಳ್ಬೋದು, ಬಸವಣ್ಣವ್ರ ತಂದೆ ತಾಯಿ ಹೆಸರು ಹೇಳ್ಬೋದು, ಗೌತಮ ಬುದ್ಧರ ತಂದೆ ತಾಯಿ ಹೆಸರು ಹೇಳ್ಬೋದು. ಇವರೆಲ್ಲಾನು ಈ ತಳ ಸಮುದಾಯಗಳಿಗೆ ಹೋರಾಟ ಮಾಡಿದಂತವ್ರು, ಸಮ ಸಮಾಜ ನಿರ್ಮಾಣ ಮಾಡ್ಬೇಕಂತ ಶ್ರಮಿಸಿದವರು ಇವರೆಲ್ಲ ಕನಕದಾಸರಂದವ್ರು. ಕನಕದಾಸರಂದವ್ರನ್ನ ನಾವು ಆದರ್ಶ ತಗೊಂಡ್ರೆ ನಾ ಈ ದೇಶದಲ್ಲಿ ಎಲ್ಲರೂ ನೆಮ್ಮದಿಯಿಂದ ಬದುಕಕ್ಕೆ ಸಾಧ್ಯ, ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ. ಅದು ಬಿಟ್ಟು ನಾವು ಯಾವ್ದಾವ್ದು ವಿಚಾರ ಇಟ್ಕೊಂಡು ನಾವು ಕನಕದಾಸನ ಬಿಟ್ಟು, ಅಂಬೇಡ್ಕರ್ನ ಬಿಟ್ಟು, ಯಾವುದೇ ನಮ್ಮ ಏನು ಗೌತಮ ಬುದ್ಧರನ್ನ ಬಿಟ್ಟು ನಾವು ಯಾವುದೇ ರಾಜಕೀಯ ಮಾಡಕ್ಕಾಗಲ್ಲ. ಮತ್ತೆ ಯಾವ ನಾವು ಸಮಾನದಿಂದ ಬದುಕೋಕ್ಕಾಗಲ್ಲ. ಯಾಕಪ್ಪ ಅಂದ್ರೆ ಸಮಾಜ ಸಮಾಜದ ಕನಸು ಕಂಡಂದವರು ಕಮ್ಮಿ ಜನ ಇಲ್ಲಿ ಈ ದೇಶದಲ್ಲಿ. ಆದ್ರಿಂದ ಬಂಧುಗಳೇ, ಕನಕದಾಸರ ವಿಚಾರ ನಮ್ಗೆ ಹೆಚ್ಚು ಹೆಚ್ಚು ಆದರ್ಶ ಆಗ್ಬೇಕು. ಕನಕದಾಸರ ವಿಚಾರಗಳು ನಾವು ಈಗ ಯಾವ್ದಾದ ಇದಾಯ್ತು ಅಂದ್ರೆ ನಾವು ಕನಕದಾಸರ ಬುಕ್ ಓದಲ್ಲ, ಯಾವ ಹರಕತೆಗಳು ಕೇಳ್ತೀವಿ ಷಣ್ಮಾತ್ಮಂದ ಅವು ಇವನು ಅವೆಲ್ಲ ನಮ್ಗೆ ಪಾಠ ಕಲ್ತ್ಕೊಳಲ್ಲ. ನಾವು ನಾವು ಕನಕದಾಸರನ್ನ ಓದ್ಬೇಕು. ಅವ್ರ ಕೀರ್ತನೆಗಳು ಸಾಮಾನ್ಯ ಏನ್ ಬದುಕಿನಲ್ಲಿ ನಮ್ಮ ಅಳವಡಿಸ್ಕೋಬೇಕು ಅವ್ರು ಹೇಳಿರೋದು ಅದನ್ನ ಸಾಹಿತಿಗಳನ್ನ ಅಲ್ವಾ. ಅಂದ ವಿಚಾರಗಳು ಎಲ್ಲರಿಗೂ ಅರ್ಥ ಆಗುತ್ತೆ, ಸಾಮಾನ್ಯ ಜನಕ್ಕೂ ಅರ್ಥ ಆಗುತ್ತೆ. ಅಂದ ವಿಚಾರಗಳನ್ನ ನಾವು ಕೇಳ್ಕೊಂಡು ನಾವು ನಾವು ಯಾವ್ದೋ ದೇವಸ್ಥಾನಕ್ಕೆ ಹೋಗಿ ಯಾವ್ದೋ ಸಂಸ್ಕೃತ ಮಂತ್ರ ಹೇಳಿ ನಮ್ಗೆ ಒಳ್ಳೇದಾಗಲ್ಲ, ದೇವರನ್ನಾಗ ಒಳ್ಳೇದಾಗಲ್ಲ. ಯಾವ್ದೋ ಸಂಸ್ಕೃತ ಮಂತ್ರ ಕೇಳಿದ್ರೆ ನಮ್ಗೆ ಒಳ್ಳೇದಾಗಲ್ಲ. ನಮ್ಗೆ ಒಳ್ಳೇದಾಗೋದು ಕನಕದಾಸ ಕೀರ್ತನೆಗಳಿಂದ ನಮ್ಗೆ ಒಳ್ಳೇದಾಗಬೇಕು.
ಅದಕ್ಕೋಸ್ಕರ ಬಂಧುಗಳೇ, ನಾವು ಮುಂದಿನ ದಿನಗಳಲ್ಲಿ ಇನ್ನ ಇದು ಕನಕದಾಸರ ವಿಚಾರವಾಗ ಎರಡ್ ಮೂರ್ ದಿನ ನಾವು ವಿಚಾರ ಸಂಕೀರ್ಣ ಮಾಡ್ಬೇಕು ಇದನ್ನ. ಯಾಕಪ್ಪ ಅಂದ್ರೆ ಇವ್ರ ವಿಚಾರ ಯಾರು ಹೇಳಲ್ಲ ನಮ್ಗೆ, ಕನಕದಾಸರ ವಿಚಾರ ಯಾರು ಹೇಳಲ್ಲ ನಮ್ಗೆ. ಏನ ಬೇರೆ ಹೇಳ್ತಾರೆ, ಯಾರು ಕಿತ್ತಾಡ್ಕೊಂಡು ಒಯ್ದಾಡ್ಕೊಂಡು ಆ ಸ್ಟೇಷನ್ ಹೋಗಂತ ಹೇಳ್ತಾರೆ, ಕನಕದಾಸರ ವಿಚಾರ ಹೇಳಲ್ಲ. ಅದಕ್ಕೋಸ್ಕರ ಕನಕದಾಸರ ವಿಚಾರ ಬೇಕು. ನಾವು ಒಂದು ದಿನದ ಚ- ಸಂಗಿ- ವಿಚಾರ ಸಂಕೀರ್ಣನ ಮುಂದಿನ ವರ್ಷ ಒಂದು ವಾರಕ್ಕೆ ಮುಂಚೆನೆ ಮಾಡ್ಬೇಕು. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕನಕದಾಸನ ವಿಚಾರ ಗೊ- ಗೊತ್ತಾಗ್ಬೇಕು. ಇವತ್ತೇನಪ್ಪಾ ಅಂದ್ರೆ ಕನಕದಾಸನ ಭಕ್ತಿಯ ಬಲೆಯಲ್ಲಿ ಹಾಕಿ ಬಂಧಿಸ್ಬಿಟ್ಟವ್ರೆ. ಭಕ್ತ ಕನಕದಾಸ ಅಂತ ಹೇಳಿದಾರೆ. ಅದು ಈ ದೇಶದ ಮನುವಾದಿಗಳು ಅದನ್ನು ಅಣ್ದಿರೋದು ಅದನ್ನ. ಭಕ್ತ ಕನಕದಾಸರಲ್ಲ ಇವರು, ವೈಚಾರಿಕ ಕನಕದಾಸರು. ವೈಚಾರಿಕ ಕನ ವೈಚಾರಿಕವಾಗಿ ತಿಳ್ಕೊಬೇಕು ನಾವು, ಭಕ್ತಿಯಿಂದ ತಿಳ್ಕೊಂಡ್ರೆ ಆಗಲ್ಲ. ಭಕ್ತಿ ಅಂದ್ರೆ ಏನ್ ಗೊತ್ತಾ? ವರ್ಷಕ್ಕೊಂದ್ಸತಿ ಕನಕದಾಸರ ಕೈ ಮುಗ್ದ್ಬಿಟ್ಟು ತಿರ್ಗಿ ಫೋಟೋ ತಗೊಂಡು ಮೂಲೆ ಇಕ್ಬಿಡೋದು ಅಷ್ಟೇ, ಅದು ಭಕ್ತಿ. ಅವ್ರ ವಿಚಾರಗಳು ತಿಳ್ಕೊಳ್ಳೋದೈತಲ್ಲ ಅದು ಅದು ವೈಚಾರಿಕತೆ. ಅದಕ್ಕೋಸ್ಕರ ವೈಚಾರಿಕ ವಿಚಾರಗಳನ್ನ ನಾವು ಮೈಗೂಡಿಸ್ಕೋಬೇಕಂತ ಹೇಳ್ದ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಅಂಬೇಡ್ಕರ್, ಜೈ ಕನಕ, ಜೈ ಭೀಮ್.